ಫಿಟ್ ಮೈಸೂರ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಅಭ್ಯಾಗತರಾಗಿ ದಯಮಾಡಿಸಿರುವಂತಹ ಖ್ಯಾತ ತತ್ವಜ್ಞಾನಿಗಳು ಶ್ರೀ ಶಂಕರ್ ದೇವನೂರು ಶಂಕರ್ಜಿ ಅವರಿಗೆ, ಹಾಗೆ ನಾಡಿನ ತೊಂಬತ್ತೈದು ವರ್ಷ ಹಿರಿಯರು, ಸಿ ಸೂಪರ್ ಸೀನಿಯರ್ ಸಿಟಿಸನ್ ನಮ್ಮ ಸತ್ಯನಾರಾಯಣ ರಾಯರು, ತಗಡೂರು ಸತ್ಯನಾರಾಯಣ ರಾಯರು ಅವರ ಕುಟುಂಬನೇ ಖ್ಯಾತ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆನಲ್ಲೆಲ್ಲ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ತ್ಯಾಗ ಜೀವಿಗಳು. ಅವರು ಆಗಮಿಸಿರೋದು ನಮ್ಮೆಲ್ರಿಗೂ ಬಹಳ ಉತ್ಸಾಹ ಹುರುಪು ತುಂಬಿರುವಂಥದ್ದು. ಅವ್ರಿಗೂ ಸಾದರ ಗೌರವಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಾಗರಾಜ್ ಬೈರಿ ಅವರು ಸುಗಮ ಸಂಗೀತ ಕ್ಷೇತ್ರದ ಪುನರುತ್ಥಾನಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ನಾಗರಾಜ್ ಬೈರಿ ಮತ್ತು ಎಲ್ಲ ಬಳಗದವರಿಗೆ, ನಮ್ಮ ದೇಪ ಕನ್ನಾಳಿಜಿ ಇದ್ದಾರೆ, ಸುಲ್ತಾನಜಿ ಇದ್ದಾರೆ, ಎಲ್ರಿಗೂ ನನ್ನ ಶುಭಾಶಯಗಳು ತಿಳಿಸ್ತಾ, ಫಿಟ್ ಮೈಸೂರು ಆಗ್ಬೇಕಾದ್ರೆ ಫಿಟ್ ಜನತೆ ಇರಬೇಕು. ಅದಕ್ಕೋಸ್ಕರ ಇವತ್ತು ಫಿಟ್ ಜನತೆಗೋಸ್ಕರ ವಾಕಥಾನ್ ಒಂದು ಕಾರ್ಯಕ್ರಮ ಆಯೋಜಿಸಿರೋದು. ಅದರಿಂದಾಗಿ ಫಿಟ್ ಮೈಸೂರು ಆಗತ್ತೆ ಅನ್ನೋ ದೃಷ್ಟಿ. ಸ್ವಾಸ್ಥ್ಯ ಮನಸ್ಸು ಇರಬೇಕಾದ್ರೆ ಸ್ವಾಸ್ಥ್ಯ ದೇಹ ಇರಬೇಕು. ಹಾಗಿದ್ರೆ ಮಾತ್ರ ನಮ್ಮ ಇಡೀ ಜನತೆ ಬಹಳ ಸಂತೋಷ ಸುಖದಿಂದ ಇರ್ತಾರೆ ಅನ್ನೋ ಒಂದು ಕಲ್ಪನೆ ಹಿಂದೆನೇ ನಮ್ಮ ಕೃಷ್ಣಮಾಚಾರ್ಯರವರು ಮೈಸೂರಿನಲ್ಲಿ ಯೋಗ ನಗರಿ ಆಗಕ್ಕೆ ಕಾರಣೀಭೂತರಾದಂಥ ಒಬ್ಬರು ಅದ್ವೈರ್ಯು. ಆ ಕೃಷ್ಣಮಾಚಾರ್ಯರ ಆ ಒಂದು ಪರಂಪರೆನೇ ಇವತ್ತು ಬೆಳೆಸ್ಕೊಂಡು ನಾವೆಲ್ಲ ಇವತ್ತು ಸೇರಿದ್ದೀವಿ. ವಾಕ್ ಮಾಡೋದು ನೋಡಿ, ಸಕಲ ಜೀವರಾಶಿಗಳಲ್ಲೂ ವಾಕೆ. ಯಾವುದು ನೀವು ಪ್ರಾಣಿಗಳಲ್ಲಿ ನೋಡ್ತೀರಿ, ಕಾಡಿನಲ್ಲಿ ಎಲ್ಲ ಹೋಗ್ತಾನೆ ಇರುತ್ತೆ, ನಡೀತಾನೆ ಇರ್ತೇವೆ. ನೀವು ಯಾವ್ದಾದ್ರು ಪ್ರಾಣಿ ಮಲಗಿರೋದು ನಾವು ಕಂಡಿದ್ದೀವಿ? ನಾವು ಚಲನಶೀಲತೆ, ನಿರಂತರವಾಗಿ ಚಲನಶೀಲತೆ. ಹಾಗೆ ಕೆಳಗಡೆ ನೀರಿನಲ್ಲಿ ಜಲ ರಾಶಿನಲ್ಲಿ ಇರುವಂತಹ ಜಲ ಜೀವಿಗಳಿರ್ಬೋದು, ಖಗದಲ್ಲಿ ಇರುವಂತಹ ಪಕ್ಷಿಗಳು ಎಲ್ಲ ಓಡಾಡ್ತಾ ಇರ್ತವೆ. ಎಲ್ಲಿ ನೋಡಿ ಸಂಚಾರ ಸಂಚಾರ ಸಂಚಾರ. ಈ ಮನುಷ್ಯನೇ ಈ ನಗರೀಕರಣದ ಧಾವಂತಗಳಲ್ಲಿ ಇವತ್ತು ಎಲ್ಲೋ ಕೂತ್ಕೊಳ್ಳೋದು ಮಾತ್ರ ಆಗೋಗ್ಬಿಟ್ಟಿದೆ. ಅದು ಬೇಡ. ನೀವು ಚಲನಶೀಲರಾಗಿ ನೀವು ವಾಕ್ ಮಾಡಿ. ಅದಕ್ಕೇನು ಬಹಳ ದೊಡ್ಡ ಏನು ಯಾವುದೋ ಮೈಯನ್ನ ನೋಸ್ಕೊಳ್ಳೋ ಒಂದು ಏನಿಲ್ಲ. ಯಾಕಂದ್ರೆ ಅದು ಪ್ರಕೃತಿ ದತ್ತವಾಗಿ ನಡುಗೆ ಅನ್ನೋದು ಬಂದಿರುವಂಥದ್ದು. ಅದನ್ನ ಮೈಗೂಡಿಸ್ಕೊಳ್ಳಿ. ಆರೋಗ್ಯ ಖಂಡಿತ ಆ ಏನು ಕ್ಯಾಲರೀಸ್ ಬರ್ನ್ ಆಗಿ ನೀವೆಲ್ಲ ಆರೋಗ್ಯವಂತರಾಗ್ತೀರಿ ಅನ್ನೋ ಒಂದು ಕಾನ್ಸೆಪ್ಟ್, ಕಲ್ಪನೆಯ ಇದು. ಯಾಕಂದ್ರೆ ನಾನು ಪ್ರತಿ ದಿವಸ ನಡಿಗೆನಲ್ಲಿ ಇದ್ದೀನಿ, ಅದರಿಂದಾಗಿ ಆರೋಗ್ಯ ನನಗೆ ಲಭ್ಯವಾಗಿದೆ. ಆ ವಾಕಿಂದಲೇ ನಾನು ಆರೋಗ್ಯವಂತನಾಗಿ ಇರುವಂಥದ್ದಂಥ ಈ ಒಂದು ಒಳ್ಳೆಯ ಸಂದೇಶ. ಹಾಗೆ ಕುವೆಂಪುರವರ ನಾಡಗೀತೆಗೆ ನೂರು ವರ್ಷ, ಹಾಗೆ ವಂದೇ ಮಾತರಂಗೆ ನೂರೈವತ್ತು ವರ್ಷಗಳ ಕಲ್ಪನೆ, ಮತ್ತು ಸ್ವಚ್ಛ ಮೈಸೂರು. ಗಾಂಧೀಜಿಯವರು ಹೇಳಿದ್ದು ಅದನ್ನೇ, ನಮ್ಮ ಸತ್ಯನಾರಾಯಣರಿಗೆ ಗೊತ್ತು, cleanliness is near to godliness ಅಂತ ಹೇಳಿದ್ರು. ದೇವರ ಹತ್ರ ಹೋಗ್ಬೇಕಾದ್ರೆ ನೀನು ಕ್ಲೀನಾಗಿರಪ್ಪ ಅಂತ ಮಹಾತ್ಮ ಗಾಂಧಿಯವರು ಹೇಳ್ದಂತೆ. ಇವತ್ತೆಲ್ಲ ಒಟ್ಟುಗೂಡಿಸಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜಿಸಿರುವಂತಹ ಎಲ್ರಿಗೂ ನಾನು ಅಭಿನಂದನೆಗಳು ತಿಳಿಸ್ತಾ, ಅಭಿವಂದನೆಗಳು ತಿಳಿಸ್ತಾ, ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.